ಕಳೆದ ಕೆಲವು ದಿನಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾರ್ಗದಲ್ಲಿ ನಿಂತು ನಮಾಜ್ ಮಾಡತಕ್ಕಂಥ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ ಈಗಾಗಲೇ ಸೋಮೋಟ ಕೇಸನ್ನು ಹಾಕಿದರು ಇವತ್ತು ತುಷ್ಟೀಕರಣದ ನೀತಿಯಿಂದ ಯಾರು ನಮಾಜ್ ಮಾಡಿದಾರೋ ಅವ್ರ ಮೇಲೆ ಪೊಲೀಸ್ ಅಧಿಕಾರಿಗಳು ಕೇಸ್ ಹಾಕಿದ್ದಾರೆ ಆ ಕೇಸನ್ನು ಹಿಂದಕ್ಕೆ ತೆಗೆತಕ್ಕಂಥ ಪ್ರಕ್ರಿಯೆಗಳಾಗಿದ್ದಾವೆ ಮಾತ್ರ ಅಲ್ಲ ಕೇಸ್ ಹಾಕಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ತಗೊಳ್ಳತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿದೆ ಇದು ತುಷ್ಟೀಕರಣದ ನೀತಿ ಇದನ್ನು ನಾವು ಖಂಡಿಸ್ತೇವೆ ಎರಡನೇದು ಯಾರು ಇದಕ್ಕೆ ಹೇಳಿಕೆಗಳನ್ನು ಕೊಟ್ಟರೆ ಅವ್ರ ಮೇಲೆ ಕೇಸ್ ದಾಖಲು ಮಾಡ್ತಕ್ಕಂಥ ಶರಣ್ ಬೊಪ್ಪುರ ಮೇಲೆ ಕೇಸ್ ದಾಖಲು ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಹೇಳಿದರೆ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನಿಲುವನ್ನು ನಿರಂತರವಾಗಿ ದಾಡ್ತಾ ಇದೆ ಇವತ್ತು ಹಿಂದೂ ವಿರೋಧಿ ಆಗಿರ್ತಕ್ಕಂಥ ಕಾರ್ಯಗಳನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ನೀವು ಸೋಮೋಟ ಕೇಸ್ ಹಾಕಿದ್ಯಾಕೆ ತೆಗೆದಿದ್ಯಾಕೆ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಂಡ್ರಿ ಕೇವಲ ಹೇಳಿಕೆ ಕೊಟ್ಟವ್ರ ಮೇಲೆ ಕೇಸ್ ತಗೊಂಡ್ರಿ ನಿರಂತರವಾಗಿ ಸಿದ್ದರಾಮಯ್ಯನವರ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಈ ರೀತಿಯ ಘಟನೆಗಳು ಮತ್ತು ಈ ರೀತಿಯ ಘಟನೆಗಳ ಅದಕ್ಕೆ ಬೆಂಬಲ ಕೊಡ್ತಕ್ಕಂಥ ಕೆಲಸಗಾರಗಳಾಗ್ತಾ ಇದ್ದಾವೆ ಇದನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ ಮತ್ತು ತತ್ಕ್ಷಣ ಶರಣ್ ಪಂಪ್ ಅವರ ಮೇಲೆ ಹಾಕಿರ್ತಕ್ಕಂಥ ಕೇಸನ್ನು ವಾಪಸ್ ತಗೋಬೇಕು ಅಂತ ಹೇಳ್ತಕ್ಕಂಥ ಆಗ್ರಹವನ್ನು ನಾವು ಮಾಡ್ತೀವಿ ಸಿದ್ದರಾಮಣ್ಣ ಸರ್ಕಾರ ಬಂದ ಮೇಲೆ ಗೊತ್ತಿದೆ ವಿಧಾನಸೌಧದಲ್ಲೂ ಪಾಕಿಸ್ತಾನ ಜಿಂದಾಬಾದ್ ಹಾಕಿರ್ತಕ್ಕಂಥ ಘಟನೆ ನಡೆದಿದ್ದಾವೆ ಅವ್ರ ಮೇಲೆ ಕೇಸ್ ಇಲ್ಲ ಮೆರವಣಿಗೆಯಲ್ಲಿ ಕಾಂಗ್ರೆಸ್ ಗೆದ್ದ ವಿಜಯೋತ್ಸವದ ಮೆರವಣಿಗೆಯಲ್ಲಿ ಪಾಕಿಸ್ತಾನ ಧ್ವಜ ಹಾರಿಸಿರ್ತಕ್ಕಂಥ ಇಲ್ಲ ಇದರ ಪರಿಣಾಮವಾಗಿಯೇ ಇವತ್ತು ಹುಬ್ಳಿಯಲ್ಲಿ ನಡೆದಿರುವ ಘಟನೆಗಳು ಬೇರೆ ಬೇರೆ ನಡೆದಿರ್ತಕ್ಕಂಥ ಹತ್ಯಾ ಘಟನೆಗಳು ಈ ರೀತಿಯ ಕೃತ್ಯ ಮಾಡತಕ್ಕಂಥವರಿಗೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಬೆಂಬಲದಿಂದ ಆಗಿದೆ ಹಾಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ನಿರಂತರವಾಗಿರ್ತಕ್ಕಂಥ ತುಷ್ಟೀಕರಣದ ನೀತಿಯಿಂದ ಈ ದೇ ಈ ರಾಜ್ಯದಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣ ಆಗಿದೆ ಶಾಂತಿ ಕಾಪಾಡುವಲ್ಲಿ ವಿಫಲಾಗಿದೆ ಈ ಸರ್ಕಾರ ಸಾಮಾನ್ಯ ಜನರಿಗೆ ರಕ್ಷಣೆ ಕೊಡುವಲ್ಲಿ ವಿಫಲ ಆಗಿದೆ ಈ ಸರ್ಕಾರದಿಂದ ಗೂಂಡಾ ರಾಜಕಾರಣ ಜಾಸ್ತಿ ಆಗಿದೆ ಕೋಮು ಭಾವನೆಗಳ ಮುಖಾಂತರ ಭಯೋತ್ಪಾದನೆಯನ್ನು ಸೃಷ್ಟಿ ಮಾಡತಕ್ಕಂಥ ಕೆಲಸ ಕಾರ್ಯಗಳು ಈ ಸರ್ಕಾರದಿಂದ ಆಗ್ತಾ ಇದೆ ಇವತ್ತು ಸಾರ್ವಜನಿಕ ರಸ್ತೆಗಳಲ್ಲಿ ನಮಾಜು ಮಾಡತಕ್ಕಂಥ ಪ್ರಕ್ರಿಯೆಗಳು ನಡೆಯುವುದು ಮುಂದಿನ ದಿನಗಳಲ್ಲಿ ಇದನ್ನು ಗಂಭೀರವಾಗಿ ಪರಿಗಣಿಸದೇ ಇದ್ದರೆ ಇನ್ನೂ ಹೆಚ್ಚಿನ ಘಟನೆಗಳಾಗಬಹುದು ಅನ್ನುವಂಥ ಎಚ್ಚರಿಕೆಯನ್ನು ಈ ಸರ್ಕಾರ ಮುಂದೆ